ಅದೇ ಕುಡಿತದಿಂದ ಹಾಳಾಗ್ತಾರೆ ಅನ್ನೋದು, ಅದ್ರ ಬದಲಾವಣೆ ಇದು, ಆಮೇಲೆ ತಾಯಿ ಸೆಂಟಿಮೆಂಟು ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ಒಳ್ಳೆ ಕಾನ್ಸೆಪ್ಟ್.
ಹುಡುಗರಿಗೆ ಒಳ್ಳೆ ಸ್ಟೋರಿ ಕೊಟ್ಟಿದ್ದಾರೆ. ಕುಡಿಯೋದು ಏನಾಗುತ್ತೆ, ಮನುಷ್ಯ ಕುಡ್ತಿಂದ ಜೀವನನೇ ಹಾಳು ಮಾಡ್ಕೊಂಡ್ಬಿಡ್ತಾನೆ. ಎಣ್ಣೆ ಸಿಗರೇಟು ಎಲ್ಲ ಇದ್ದೀರ ಈ ಜೀವನದಲ್ಲಿ ಏಜ್ ಮೇಲೆ ಒಂದು ಕುಡಿಬೇಕು, ಒಂದು ಲೆವೆಲ್ ಐತೆ, ಆ ಥರ ಕುಡ್ಕೊಂಡೆ.
ನಮ್ಮಂಥವ್ರಿಗೆಲ್ಲ ಒಳ್ಳೆ ಮೆಸೇಜ್ ಪ್ರಕಾಶ್. ನಮ್ಮದು ಒಂದು ಜೀವನ ಹಂಗೆ.
ಜಾಲಿ ಜಾಲಿ ಖಾಲಿ ಖಾಲಿ.
ಚೆನ್ನಾಗಿದೆ, ಚೆನ್ನಾಗಿದೆ. ಅದೇ ಕುಡಿಯೋದು ಬಿಡೋದೇ ಇಷ್ಟ ಆಯಿತು.
ಏನು ಇಷ್ಟ ಆಯ್ತು ನಿಮಗೆ?
ಸೊ ಎಲ್ಲ ಸೀನ್ಗಳು ಇಷ್ಟ, ಚೆನ್ನಾಗಿದ್ದಾರೆ, ಸೂಪರ್ ಚೆನ್ನಾಗಿದೆ. ಎಲ್ಲರೂ ನೋಡಿ ಬಂದು ಚೆನ್ನಾಗಿದೆ.
ರಿಯಲ್ ಸ್ಟೋರಿ ರೀ, ಅವೆಲ್ಲ ನಡೆಯೋದೇ, ಅದೆಲ್ಲ ನಡೆಯೋದೇ ತೆಗ್ದಿದ್ದಾರೆ ಅವರು ಎಲ್ಲ ಫುಲ್.
ಆ್ಯಕ್ಟಿಂಗ್ ಚೆನ್ನಾಗಿದೆ ಸರ್.
ಸರ್, ನಿಮಗೆ ಇಷ್ಟ ಆಯ್ತು ಸರ್?
ಸರ್, ಅದೇ ಹೇಳಿದ್ನಲ್ಲ, ಅದರಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಪ್ರತಿಯೊಂದು ಮನುಷ್ಯನು ಕುಡಿಯೋದು ಯಾವ ಲೆಕ್ಕದಲ್ಲಿ ಕುಡಿಬೇಕು ಅದೇ ಲೆಕ್ಕದಲ್ಲಿ ಕುಡಿಬೇಕು. ಹತ್ತಿಯಲ್ಲಿ ಕುಡಿದ್ರೆ ಯಾವ ಥರ ಆಗುತ್ತೆ, ಫ್ರೆಂಡ್ಸ್ ಜೊತೆಯಲ್ಲಿ ಹೋಗೋದ್ರಿಂದ ಕುಡಿಲೇಬೇಕು ಅಂತ ಏನಿಲ್ಲ, ಕುಡಿಲ್ದಂಗೂ ಇರ್ಬೋದು. ನಾವು ಕುಡ್ತದಲ್ಲಿ ನಮ್ಮ ಲಿಮಿಟೆಡ್ ತೊಗೋಬೇಕು ಅನ್ನೋದು ಒಂದು ಮೆಸೇಜ್ ಚೆನ್ನಾಗಿದೆ. ಹುಡುಗರಿಗೆಲ್ಲ ಚೆನ್ನಾಗಿದೆ ಮೆಸೇಜ್.
ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು. ನನಗೆ ಹೀರೋದು ವಾಯ್ಸ್ ಇಷ್ಟ ಆಯ್ತು, ಎಷ್ಟು ಥರಾನೇ ಮಾತಾಡ್ತಾವ್ರೆ.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್, ನೋಡ್ಬೋದು. ಎಲ್ಲ ಚೆನ್ನಾಗಿದೆ ನೋಡಿ, ಎಲ್ಲರೂ ನೋಡಿ.
ಚೆನ್ನಾಗಿದೆ
ಸಿನಿಮಾ, ಚೆನ್ನಾಗಿದೆ. ಅದೇ ಅಡಿಕ್ಷನ್ ಇರೋರು ಏನಕ್ಕೆ ಬಿಡಬೇಕು, ಪೂರ್ತಿ ಬಿಡಬೇಕಾ ಅಥವಾ ಕಂಟ್ರೋಲ್ಡ್ ಆಗಿರ್ಬೇಕಾ ಅನ್ನೋ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಒಳ್ಳೆ ಮೆಸೇಜ್ ಇದೆ. ಈ ಡೆವಿಲ್ ಎಗನೆಸ್ಟ್ ಬಂದು ಒಂದು ಮೆಸೇಜ್ ಇರೋ ಚಿತ್ರ ತೊಗೊಂಬಂದಿರೋದು, ಇಂಥ ರಿಸ್ಕ್ ತೊಗೊಂಡಿರೋದು ತುಂಬ ಗ್ರೇಟೆ ಅಂತ ಹೇಳ್ಬೋದು. ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಅದರಲ್ಲೂ ಒಂದು ಅಡಿಕ್ಷನ್ ಸೆಂಟ್ರಲ್ಲಿ ರಿಹಾಬಲ್ಲಿ ಒಂದು ಸಾಂಗ್ ಬರುತ್ತೆ, ಭಾಳ ಅದ್ಭುತವಾಗಿದೆ. ಅದನ್ನೆಲ್ಲರೂ ಕೇಳಬೇಕು ಅಂತ, ಎಲ್ಲ ಬಂದು ನಮ್ಮ ಕನ್ನಡ ಸಿನಿಮಾ ನೋಡಿ ಬೆಳೆಸ್ಬೇಕು ಅಂತ ಹೇಳ್ತೀನಿ.
No, it's a really nice movie. ಕುಡಿಯೋರು ಕುಡ್ದಿಲ್ದಿರೋರು ಪ್ರತಿಯೊಬ್ಬರು ನೋಡಬೇಕು. ಒಳ್ಳೆ ಮೆಸೇಜ್ ಇರೋವಂಥ ಮೂವಿ. ಹೀರೋ ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸೊ ಮೂವಿ ಪೂರ್ತಿನೂ ತುಂಬ ಎಂಟರ್ಟೈನ್ ಆಗಿದೆ. ಲೈಕ್ ಕಾಮಿಡಿ ಇದೆ, ಸಾಂಗ್ಸ್ ಇದೆ. It's proper commercial movie ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ. So everyone please come and watch in theatres and support the team. Thank you.
ಅಂದರೆ ಸೆಂಟಿಮೆಂಟು ಚೆನ್ನಾಗಿದೆ. ಲಾಸ್ಟಲ್ಲಿ ಅವ್ರ ತಾಯಿ ಮಗ ಸೆಂಟಿಮೆಂಟ್ ಚೆನ್ನಾಗಿದೆ. ಆಲ್ಮೋಸ್ಟ್ ಅತ್ತೇ ಬಿಟ್ಟೆ. Thank you so much.
ನಮ್ಮ ಫ್ರೆಂಡ್ ಆಕ್ಟ್ ಮಾಡಿದ್ದಾರೆ, BBR Vikram ಅಂತ. ಹಾ, ಕೇಳಿಸ್ತಿದ್ಯಾ? ಹಾ, ಸೊ ನಮ್ಮ ಫ್ರೆಂಡು ಆಕ್ಟಿಂಗ್ ಮಾಡಿದ್ದಾರೆ. ಇವರು choreographer and also he was one of the cameraman. It's a very good movie. I think first ಹಾಫಲ್ಲಿ ಬಂದ್ಬಿಟ್ಟು it's a clear warning for all the alcoholic ಅಂತ ಹೇಳ್ಬೋದು. And second half is very emotional. It's very good. ಎಲ್ಲ ಫ್ಯಾಮಿಲಿ ಜೊತೆ. ನನಗೆ ಸೆಕೆಂಡ್ ಹಾಫ್ ಇಷ್ಟ ಆಯಿತು. ಯಾ, because ಅಮ್ಮ ಆ್ಯಂಡ್ ಮಗ, that is very nice. Yeah.
Thank.
ಏನು ಚೆನ್ನಾಗಿದೆ ಅಂದರೆ, ಇಂತಿ ನನ್ನ ಪ್ರೀತಿಯ ಸೂರಿ ಬಿಟ್ಟ ಮೇಲೆ ನೆಕ್ಸ್ಟ್ ಈ ಥರ ಕಂಟೆಂಟು ಸೂಪರ್ ಮೂವಿ ನಾನು ಇದರಲ್ಲೇ ನೋಡಿದ್ದು ತುಂಬ ಇಷ್ಟ ಆಯಿತು ಬ್ರದರ್. ಈಗ ರಿಲೀಸ್ ಆಗಿರೋದ್ರಲ್ಲಿ ಜನಗಳಿಗೆ ನಾನು ಹೇಳ್ತೀನಿ, ಬಂದು ಮೂವಿ ನೋಡಿ, ತುಂಬ ಚೆನ್ನಾಗಿದೆ. ಎಲ್ಲ ಬಂದು ದಯವಿಟ್ಟು ನೋಡಿ, 100% ಚೆನ್ನಾಗಿದೆ. ನಾನು ಗ್ಯಾರಂಟಿ ಕೊಡ್ತೀನಿ, ಚೆನ್ನಾಗಿದೆ ಮೂವಿ ನೋಡಿ ಪ್ಲೀಸ್, ಎಲ್ಲರೂ ನೋಡಿ, ಚೆನ್ನಾಗಿದೆ. ನಾನು ನಾನು ಪ್ರೇಕ್ಷಕ ಬ್ರದರ್, ನಾನು ಪ್ರೇಕ್ಷಕ.
ಯಾರು ಡ್ರಿಂಕ್ಸ್ ಮಾಡಕ್ ಹೋಗ್ಬೇಡಿ.
ನಾನು ಯಾವುದು ಪ್ರಮೋಷನ್ಗೆ ಅಂತ ಯಾರು ಕೊಟ್ಟಿಲ್ಲ. ಮೂವಿ ಸೂಪರ್ ಇದೆ, ದಯವಿಟ್ಟು ಬಂದು ಎಲ್ಲರೂ ನೋಡಬೇಕು. ನೋಡಿ, ಎಲ್ಲರೂ ನೋಡಿ, ಆಲ್ the best. ಚೆನ್ನಾಗಿದೆ.
ನಾನು ಚೆನ್ನಾಗೈತೆ, ಮೆಸೇಜಿಗಂತೂ ಒಳ್ಳೆ ಮೂವಿ. ಹೊಸಬ್ರು ಎಲ್ಲ ಕಷ್ಟ ಬಿದ್ದು ಮಾಡವ್ರೆ, ಸಕ್ಕದಾಗೈತಣ್ಣ ಫಿಲಮ್.
ಎಲ್ಲ ಚೆನ್ನಾಗಿತ್ತು.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಒಂದು ಮೆಸೇಜ್ ಇದೆ. ಯಾಕಂದರೆ ಈಗ ಮನುಷ್ಯ ಕುಡ್ತಾ ಕಲಿತ್ರೆ ತನ್ನ ಜೀವನದಲ್ಲಿ ಏನಾಗುತ್ತೆ ಅದ್ರ ಬಗ್ಗೆ ಒಂದು ಮೆಸೇಜ್ ಇದೆ. ಕುಡ್ತಾ ಕಲ್ತು ಏನಾಗುತ್ತೆ, ಅದು ಬಿಟ್ಟ ಮೇಲೆ ಏನಾಗುತ್ತೆ ಜೀವನ ಅನ್ನೋದಕ್ಕೆ ಒಂದು ಪಾಠ, ಒಂದು ಉದಾಹರಣೆ, ಎಕ್ಸಾಂಪಲ್ ಚೆನ್ನಾಗಿದೆ.
ಎಲ್ಲರೂ ಬಂದಿರೋದಕ್ಕೆ ತುಂಬ ತುಂಬ thank you. ಮೀಡಿಯಾದವರಾಗಲಿ, ಯಾರು ಸಿನಿಮಾ ನೋಡಿದ್ರು ಅವರೆಲ್ಲರೂ ಆ್ಯಕ್ಟಿಂಗ್ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ನಮ್ಮ ಸಿನಿಮಾನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ನೀವು ಜನ ಇನ್ನೂ ಬಂದು ನಮ್ಮ ಸಿನಿಮಾನ ಪ್ರೋತ್ಸಾಹ ಕೊಡಿ. ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾ, ಇನ್ನೂ ದೊಡ್ಡ ಸಿನಿಮಾ ಮಾಡ್ತೀವಿ. ಸೊ ನಿಮ್ಮ ಸಪೋರ್ಟ್ ನಮಗೆ ಬೇಕು. Thank you so much ಈ ರೆಸ್ಪಾನ್ಸ್ಗೆ. ಯಾರ್ಯಾರು ನನ್ನ ಸಿನಿಮಾ ನೋಡಿದ್ರು ಎಲ್ರಿಗೂ thanks. ಯಾರು ನೋಡಿಲ್ವೋ ಮುಂದಕ್ಕೆ ನೋಡಿ, ಪ್ರೋತ್ಸಾಹ ಮಾಡಿ.
ಸರ್, ಮೀಡಿಯಾ ನೀವೆಲ್ಲ ನೋಡಿದ್ರಲ್ಲ ಸರ್, ನೀವೆಲ್ಲರೂ ನೋಡಿದ್ರಲ್ಲ, ಇಷ್ಟ ಆಯ್ತಾ ನಿಮ್ಗೆ? ಅಷ್ಟೇ ಸರ್, ಅಷ್ಟೇ ಸರ್.
ಸರ್, ಇದು ಡೆವಿಲ್ ಆಪೋಸಿಟ್ ಬಂದಿದೆ, ನಿಮ್ಮ ಸಿನಿಮಾ
ಸರ್, ಅದಕ್ಕೆ ಒದ್ದಾಡ್ತಾ ಇದ್ದೀರಿ ಸರ್. ಒಂದು ಜೀವನನೇ ಒಂದು ಯುದ್ಧ. ಸೊ ಇದು ನಮ್ಮ ಮೊದಲನೇ ಯುದ್ಧ. ಸೊ ದೊಡ್ಡವ್ರ ಮುಂದೆ ಹೋಗಿರೋದಕ್ಕೆ ಏಟು ತಿಂದಿದ್ದೀವಿ, ಬಟ್ ಸ್ಟಿಲ್ ಸರ್ವೈವ್ ಆಗ್ತೀರಿ ಅಂತ ನಂಬಿಕೆ ಇದೆ. Thank you sir.
Sir, ಥಿಯೇಟ್ರಲ್ಲಿ ನೋಡಿ, ಇಲ್ಲಾಂದರೆ ನಾಳೆ OTT ನೋಡಿ, ಪರವಾಗಿಲ್ಲ. ಒಟ್ಟಿನಲ್ಲಿ ಫಿಲಿಮ್ನ ನೋಡಿ, ಪಿಯೋಟು ಜನ ಗೊತ್ತಾಗಲಿ ಈ ಥರ ಒಂದು ಫಿಲಿಮ್ ಇದೆ ಅಂತ. ಇದರಲ್ಲಿರೋ ಒಂದು message, drinking alcohol is not sin ಅನ್ನೋದು ಜನಕ್ಕೆ ಗೊತ್ತಾಗಲಿ. Because ಅವ್ರ ಮೈಂಡಲ್ಲಿ ಇವತ್ತು ಆಲ್ಕೋಹಾಲ್ ನಾರ್ಮಲೈಸ್ ಆದರೂ ಅವ್ರ ಮೈಂಡಲ್ಲಿ ಎಲ್ಲೋ ಒಂದು ಕಡೆ ಆ ಗಿಲ್ಟ್ ಇರುತ್ತೆ, ಅದು ಹೋಗಬೇಕು. ಅದಕ್ಕೋಸ್ಕರ ಅಟ್ಲೀಸ್ಟ್ ಜನ ಗೊತ್ತಾಗಲಿ ಈ ಥರ ಒಂದು ಫಿಲಿಮು. ಕುಡ್ದು ಕುಡ್ದು ಸಾಯೋ ಬದಲು ಲಿಮಿಟಾಗಿ ಕುಡ್ದು ಸೆಲ್ಫ್ ಕಂಟಮಿನೇಷನ್ ಇಲ್ಲದೆ ಬದುಕೋದಕ್ಕೆ ಒಂದು ಹೆಲ್ಪ್ ಮಾಡೋಣ ಪಿಯೋಟ್ಸ್ಗೂ. ಅದೇ ಈ ಫಿಲಿಮ್ ಮೇಲೆ ಹೊರಟಿದೆ. Thank you, thank you.